ನೋಡಿ, ಎಷ್ಟೋ ಮಕ್ಕಳು ಒಂದು ಎರಡನೇ ಕ್ಲಾಸಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೆಗಿತಾ ಇರ್ತಾರೆ. ಅಯ್ಯೋ, ನಮ್ಮ ಮಗು ಎಲ್ ಕೆ ಜಿ ಯು ಕೆ ಜಿನಲ್ಲೆಲ್ಲ ಫಸ್ಟ್ ರ್ಯಾಂಕ್ ಬರ್ತಾ ಇತ್ತು ಕಣ್ರಿ, ಈಗ ಮೂರ್ನಾಲ್ಕನೇ ಕ್ಲಾಸಲ್ಲಿ, ಐದಾರನೇ ಕ್ಲಾಸಲ್ಲಿ, ಆರೇಳನೇ ಕ್ಲಾಸಲ್ಲಿ ಏನಾಗಿದೆಯೋ ಗೊತ್ತಿಲ್ಲ, ಏನ್ ಕೇಳಿದ್ರು ಬರಲ್ಲ, ಒಂದ್ ಬೋರ್ಡ್ ಓದೋಕ್ಕೂ ಬರಲ್ಲ, ತುಂಬಾ ಕಂಪ್ಲೇಂಟ್. ನೀನು ಮನೆಗೆ ಬರ್ಬೇಕು, ಎ ಬಿ ಸಿ ಡಿ ಬರಿಬೇಕು, ಮಗ್ಗಿ ಕಲಿಬೇಕು, ಹಾಗಿರ್ಬೇಕು ಹೀಗಿರ್ಬೇಕು, ಲೈಕ್ ಬೋನ್ಸಾಯಿ ಮಾಡ್ಬಿಡ್ತೀರಾ ನೀವು. ಬೋನ್ಸಾಯಿ ಮಕ್ಕಳನ್ನ ಬೋನ್ಸಾಯಿ ಗಿಡ ಮಾಡ್ಬಿಡ್ತೀರಾ. ಅದ್ರ ಬೇರನ್ನೇ ಕರೆಕ್ಟ್ ಬುಡ್ದು ಕಟ್ ಹಾಕ್ಬಿಟ್ಟು ಬೆಳಿ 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 ಅಂತ ನೀವು ಎಷ್ಟು ನೀರು ಹಾಕಿದ್ರು ಆಮೇಲೆ ಗಿಡ ಕೊಳ್ತು ಹೋಗ್ಬೋದು ಅಷ್ಟೇ.
ನಮಸ್ತೆ ಪ್ರೀತಿ ವೀಕ್ಷಕರೇ. ಹೋಮ್ವರ್ಕು ಕೊಡ್ತಾನೆ ಇಲ್ವಲ್ಲಪ್ಪ ಮಕ್ಕಳಿಗೆ, ಅಯ್ಯೋ ಹೋಮ್ವರ್ಕ್ ಕೊಡಿಯಪ್ಪ, ಮನೆಗೆ ಬಂದ ತಕ್ಷಣ ಮೊಬೈಲ್ ಹಿಡ್ಕೊಂಡ್ಬಿಡ್ತಾರೆ, ಒಂದು ಸ್ವಲ್ಪ ಒಂದೆರಡು ತಾಸು ಹೋಮ್ವರ್ಕ್ ಮಾಡೋ ಥರ ಏನಾದರೂ ಕೊಡಿ ಅಂತ ದುಂಬಾಲು ಬೀಳುವ ಪೇರೆಂಟ್ಸ್ ನೀವಾ? ಹಾಗೆ ನಿಮ್ಮ ಮಕ್ಕಳು ಹೋಮ್ವರ್ಕ್ ಮಾಡ್ತಾ ಇಲ್ಲ, ವರ್ಷ ಕಾಲಾವಧಿ ಹೋಮ್ವರ್ಕೇ ಮಾಡದೆ ಎಕ್ಸಾಮ್ ಬರೀತಾರೆ ಅನ್ನುವ ಕಂಪ್ಲೇಂಟ್ ಇದೆಯಾ? ಹಾಗಿದ್ರೆ ಇವತ್ತಿನ ಸಂಚಿಕೆ ನಿಮಗೋಸ್ಕರ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿದಿನ ಜೀವನಕ್ಕೆ ಉಪಯುಕ್ತವಾಗುವಂತಹ ಜೀವನ ಕೌಶಲ್ಯಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಇದು ನಿಮಗೆ ಉಪಯುಕ್ತವಾಗಿರುತ್ತೆ. ಅದರಿಂದ ದಯವಿಟ್ಟು ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ಯೂಸ್ಫುಲ್ ಆಗಿರುತ್ತೆ. ಇದು ನನ್ನ ಅಧ್ಯಯನ ಅನುಭವ ಹಾಗೆ ದೃಷ್ಟಿಕೋನದಿಂದ ಕೊಡ್ತಾ ಇರುವಂಥ ಮಾಹಿತಿ. ದಯವಿಟ್ಟು ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ.
ಫ್ರೆಂಡ್ಸ್, ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸೋದು ಎಷ್ಟು ಕಷ್ಟ ಒಬ್ಬ ತಾಯಿಯಾಗಿ ನನಗೆ. ಈ ಬಗ್ಗೆ ನಾನು ಒಂದು ಅಧ್ಯಯನವನ್ನ ಮಾಡಿದಾಗ ಎರಡು ಮೂರು ಯೂನಿವರ್ಸಿಟಿ, ಸ್ಟಾಕ್ಹೋಮ್, ಸುಮಾರು ರಿಸರ್ಚ್ ನಡೆದಿದೆ ಇದ್ರ ಬಗ್ಗೆ. ಅವರೆಲ್ಲರ ಪ್ರಕಾರ ಹೋಮ್ವರ್ಕ್ ಅನ್ನೋದು ಮಕ್ಕಳಿಗೆ ಬೇಕು, ಅವರ ಕೌಶಲ್ಯ ಒಂದು ಬೆಳವಣಿಗೆಗೆ, ಹಾಗೆ ಶಿಸ್ತು ಕಲಿಯೋದಕ್ಕೆ, ಸಮಯ ನಿರ್ವಹಣೆ ಮಾಡಿಸೋದನ್ನ ಕಲಿಸೋದಕ್ಕೆ, ಆಮೇಲೆ ಪಾಠವನ್ನ ಪುನರಾವರ್ತನೆಗೊಳಿಸಿ ಹೇಳಿದಾಗ ಸ್ವಲ್ಪ ಮಟ್ಟಿಗೆ ಅದು ಅವರಿಗೆ ಆ ಏನಂತಾರೆ ನೆನಪಿನ ಶಕ್ತಿಗೆ ಉಪಯೋಗಕ್ಕೆ ಬರುತ್ತೆ ಅನ್ನೋದು. ಈ ಮಾತು ಇದೆಯಲ್ಲ, ಲಾಸ್ಟ್ ಮಾತು, ಇದಿನ್ನು ಪ್ರೂವ್ ಆಗಿಲ್ಲ, ಅಲ್ಲಿ ಅದಿನ್ನೂ ತುಂಬಾ ಪ್ರಶ್ನಾರ್ಥಕ ಚಿಹ್ನೆಗಳಿದ್ದಾವೆ, ಅದ್ರ ಬಗ್ಗೆ ಇನ್ನೂ ಅಧ್ಯಯನಗಳು ನಡೀತಾ ಇದೆ. ಸೊ ಈ ಮೂರ್ನಾಲ್ಕು ಬೆನಿಫಿಟ್ಗಳನ್ನ ಇಟ್ಕೊಂಡು ಹೋಮ್ವರ್ಕ್ಗಳನ್ನ ಕೊಡೋದಕ್ಕೆ ಹೇಳ್ತಾರೆ ಪೇರೆಂಟ್ಸು ಮತ್ತೆ ಟೀಚರ್. ಆದ್ರೆ ನಿಜವಾಗ್ಲೂ ಹೋಮ್ವರ್ಕು ಮಕ್ಕಳನ್ನ ಬುದ್ಧಿವಂತರನ್ನಾಗಿ ಮಾಡಿಸುತ್ತಾ, ಹಾಗೆ ಅಕಾಡೆಮಿಕಲಿ ಅವರು ಮಾರ್ಕ್ಸ್ ತೆಗೆದುಕೊಳ್ಳೋದನ್ನ ಇಂಪ್ರೂವ್ ಮಾಡುತ್ತಾ? ಈ ಬಗ್ಗೆ ನಾನು ನನ್ನ ಮಗನ ಮೇಲೇನೆ ಒಂದು ಎಕ್ಸ್ಪೆರಿಮೆಂಟ್ ಮಾಡಿ ನೋಡ್ತೀನಿ ಕಳೆದ ಮೂರ್ನಾಲ್ಕು ವರ್ಷಗಳಿಂದ.
ಈ ಬಗ್ಗೆ ನಾನು ರಿಸರ್ಚ್ ಅಲ್ಲಿ ಓದಿದ್ದೆ. ಆದ್ರೆ ಬೇರೆ ಮಕ್ಕಳ ಜೊತೆ ಟ್ಯೂಷನ್ ಅಲ್ಲಿ ನಾನು ಅಬ್ಸರ್ವ್ ಮಾಡಿದ್ದೆ. ಬಟ್ ರಿಯಲ್ ಆಗಿ ಇಂಪ್ಲಿಮೆಂಟ್ ಮಾಡೋದಕ್ಕೆ ಬೇರೆಯವ್ರ ಮಕ್ಕಳ ಮೇಲೆ ಆಗೋದಿಲ್ವಲ್ಲ, ಹಾಗೆ ನಾನು ನನ್ನ ಮಗನ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿದೆ. ಸೊ ಅದ್ರ ರಿಸಲ್ಟ್ ಕೂಡ ನಾನು ನಿಮಗೆ ಈ ಹೇಳ್ತೀನಿ. ಸೊ ಈಗ ನಮ್ಮಲ್ಲಿ ಪ್ರಸ್ತುತವಾಗಿರುವಂಥದ್ದೇನು, ಹೋಂವರ್ಕ್ ಮಾಡಿಸೋದು. ಹೋಂವರ್ಕ್ ಮಾಡಿಸೋದು ಅಂದ ತಕ್ಷಣ ಪ್ರತಿದಿನ ಸ್ಕೂಲಿಂದ ಬರ್ತಾರೆ, ಕಾಲು ತೊಳಿತಾರೆ, ಒಂದ್ ಸ್ವಲ್ಪ ಹೊತ್ತು ಆಟ ಆಡ್ತಾರೆ, ಏನೋ ಒಂದು ತಿನ್ಕೋತಾರೆ. ಆಮೇಲೆ ಅವ್ರಿಗೆ ಅನುಕೂಲ ಆದ ಹೊತ್ತಷ್ಟು ರಾತ್ರಿ ಒಂದು ಗಂಟೆಗೆ ಟ್ಯೂಷನ್ ಮುಗಿಸ್ಕೊ ಬಂದು, ಒಂಬತ್ತು ಗಂಟೆ ಟ್ಯೂಷನ್ ಮುಗಿಸ್ಕೊ ಬಂದು ರಾತ್ರಿ ಅಮ್ಮಂಗೆಲ್ಲ ಕೆಲಸ ಮುಗಿದು ಹತ್ತು ಗಂಟೆಯಿಂದ ಒಂದು ಗಂಟೆವರೆಗೆ ಹೋಂವರ್ಕ್ ಮಾಡಿಸುವಂತಹ ಅಮ್ಮಂದಿರಿದ್ದಾರೆ. ಬಿಲೀವ್ it or not, ಬೆಳಗ್ಗೆ ಎದ್ದು ಬೇರೆ ಬೇರೆ ಕ್ಲಾಸ್ಗಳಿಗೆ ಹೋಗಿ, ಸಂಜೆ ಬಂದು ಬೇರೆ ಬೇರೆ ಕ್ಲಾಸ್ಗಳಿಗೆ ಹೋಗಿ ಒಂಬತ್ತು ಗಂಟೆಗೆ ಮಗು ಮನೆಗೆ ಬಂದಾದ್ಮೇಲೆ ನೋ ರೆಸ್ಟ್, ಜಸ್ಟ್ ಒಂದು ಅರ್ಧ ಗಂಟೆ ಮಾತಾಡ್ಬೋದೇನು. ಹಾಗೆ ಆ ಕೆಲಸದಿಂದ ಬಂದಂತ ಅಮ್ಮ ರಾತ್ರಿ ಹತ್ತು ಗಂಟೆಯಿಂದ ರಾತ್ರಿ ಒಂದು ಗಂಟೆ ತನಕ ಹೋಮ್ವರ್ಕ್ ಮಾಡಿಸುವ ಆ ಡೆಡಿಕೇಶನ್ ಅನ್ನೋದು ಅಥವಾ ಫ್ರಸ್ಟ್ರೇಷನ್ ಅನ್ನೋದು, ಅಬ್ಸೆಷನ್ ಅನ್ನೋದು ಏನನ್ನೋದು ಇಂಥದಕ್ಕೆ. ಅಂತಹ ಪ್ಯಾರೆಂಟಿಂಗ್ ನೀವು ಮಾಡ್ತಾ ಇದ್ರೆ ದಯವಿಟ್ಟು ಇನ್ಮೇಲೆ ನಿಲ್ಲಿಸಿ. ಯಾಕೆ ಗೊತ್ತಾ? ರಿಸರ್ಚ್ ಹೇಳುತ್ತೆ, ಯಾವಾಗ ಒಂದು ಹೋಮ್ವರ್ಕು ಹದಿನೈದು ನಿಮಿಷಕ್ಕಿಂತ, ಅದರಲ್ಲೂ ಚಿಕ್ಕ ಮಕ್ಕಳಿಗೆ ಅಂತೂ ಹೋಮ್ವರ್ಕ್ ಮಾಡಿಸ್ಲೇ ಕೂಡುದು ಅಂತ ಹೇಳ್ತಾರೆ. ಎಷ್ಟು ವರ್ಷದೊಳಗೆ? ಹತ್ತು ವರ್ಷದ ಒಳಗಡೆ ಹೋಮ್ವರ್ಕ್ ಅವಶ್ಯಕತೆ ಇಲ್ಲ. ಅದು ಹೋಮ್ವರ್ಕ್ ಮಾಡಿಸೋದಿದೆಯಲ್ಲ, ಅದು ಹೋಮ್ವರ್ಕ್ ಮಾಡಿಸೋದು ಆ ಮಗುವಿನ ಬುದ್ಧಿಮತ್ತೆಯನ್ನ ಕಡಿಮೆ ಮಾಡೋ ಬದಲು ಆಸಕ್ತಿಯನ್ನೇ ಕಡಿಮೆ ಮಾಡಿಬಿಡುತ್ತೆ. ಶಿಕ್ಷಣದ ಬಗ್ಗೆ ಆಸಕ್ತಿ ಕಡಿಮೆ ಆದ್ರೆ ನೀವು ಆಮೇಲೆ ಎಷ್ಟೇ ಹೇಳಿದ್ರು ನೆನಪಿನಲ್ಲಿ ಉಳಿಯೋದಿಲ್ಲ. ಇವತ್ತು ನೋಡಿ, ಎಷ್ಟೋ ಮಕ್ಕಳು ಒಂದು ಎರಡನೇ ಕ್ಲಾಸಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೆಗಿತಾ ಇರ್ತಾರೆ. ಅಯ್ಯೋ, ನಮ್ಮ ಮಗು ಎಲ್ ಕೆ ಜಿ ಯು ಕೆ ಜಿನಲ್ಲೆಲ್ಲ ಫಸ್ಟ್ ರ್ಯಾಂಕ್ ಬರ್ತಾ ಇತ್ತು ಕಣ್ರಿ, ಈಗ ಮೂರ್ನಾಲ್ಕನೇ ಕ್ಲಾಸಲ್ಲಿ, ಐದಾರನೇ ಕ್ಲಾಸಲ್ಲಿ, ಆರೇಳನೇ ಕ್ಲಾಸಲ್ಲಿ ಏನಾಗಿದೆಯೋ ಗೊತ್ತಿಲ್ಲ, ಏನ್ ಕೇಳಿದ್ರು ಬರಲ್ಲ, ಒಂದ್ ಬೋರ್ಡ್ ಓದೋಕ್ಕೂ ಬರಲ್ಲ. ತುಂಬಾ ಕಂಪ್ಲೇಂಟ್. ಟ್ಯೂಷನ್ಗಳಿಗೆ ಬರೋ ಮಕ್ಕಳ ಇದನ್ನ ಕಂಪ್ಲೇಂಟ್ ಕೇಳಿ ಸುಸ್ತಾಗ್ತದೆ. ಯಾಕೆ? ಯಾಕೆ ಅಂದ್ರೆ ಯಾವಾಗ ವಯಸ್ಸಿನಲ್ಲಿ ಒಂದು ವಯಸ್ಸು, ಒಂದು ಹಂತ, ಈಗ ಒಂದು ಮಾವಿನ ಮರ ಹಾಕಿರ್ತೀರ, ಒಂದು ಗಿಡ ಹಾಕಿರ್ತೀರ, ಆ ಗಿಡ ಬೆಳಿಬೇಕು. ಆ ಬೆಳೆದು ಒಂದು ಹಂತಕ್ಕೆ ಬಂದಾಗಲೇ ಅದು ಕಾಯಿ ಬಿಡೋದು. ಅಲ್ಲಿವರೆಗೆ ನಿಮ್ಗೆ ತಾಳ್ಮೆ ಬೇಕು. ಇವತ್ತಿನ ಶಿಕ್ಷಣ ಅನ್ನೋದು ಇದೆಯಲ್ಲ, ಪೇರೆಂಟಿಂಗ್ ಅನ್ನೋದು ಇದೆಯಲ್ಲ, ಅಲ್ಲಿ ಲಾಸ್ ಆಗ್ತಾ ಇದೆ. ಆ ಮಗು ಇನ್ನು ಪಾಪ ಕಲಿಯೋದಕ್ಕೆ ರೆಡಿ ಇರೋದಿಲ್ಲ. ಮುಗ್ಧವಾಗಿ ಅದೇನು ಇದೇನು ಅಂತ ಮುಟ್ಟಿ ಮುಟ್ಟಿ ನೋಡೋದಕ್ಕೆ ಇಷ್ಟಪಡುತ್ತೆ, ಜಂಪ್ ಮಾಡಿ ಕುಣಿದು ಹಾರಾಡೋದಕ್ಕೆ ಇಷ್ಟಪಡುತ್ತೆ.
ಇನ್ನೇನೋ ಅದಕ್ಕೆ ಬಾಯಿಗೆ ಬಂದಿದ್ದೆಲ್ಲ ಬ್ಲಾ ಬ್ಲಾ ಅಂತ ಹೇಳ್ಬೇಕು ಅಂತ ಆಸೆ ಪಡುತ್ತೆ. ಕಿರ್ಚಿ ಕಿರ್ಚಿ ಧ್ವನಿ ಗಂಟ್ಲು, ತನ್ನ ಧ್ವನಿ ಯಾವ ತರ ಇದೆ, ಅದು ಯಾವ್ಯಾವ ತರ ಕೂಗಿದ್ರೆ ಯಾವ್ಯಾವ ತರ ಕೇಳಿಸುತ್ತೆ ಅನ್ನೋ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಇಷ್ಟಪಡುತ್ತೆ. ಅದನ್ನೆಲ್ಲ ನೀವು ಚಿವುಟ್ಬಿಟ್ಟು, ಎಸ್ ನೀನು ಮನೆಗೆ ಬರ್ಬೇಕು, ಎ ಬಿ ಸಿ ಡಿ ಬರಿಬೇಕು, ಮಗ್ಗಿ ಕಲಿಬೇಕು, ಹಾಗಿರ್ಬೇಕು ಹೀಗಿರ್ಬೇಕು, ಲೈಕ್ ಬೋನ್ಸಾಯಿ ಮಾಡ್ಬಿಡ್ತೀರಾ. ನೀವು ಬೋನ್ಸಾಯಿ ಮಕ್ಕಳನ್ನ ಬೋನ್ಸಾಯಿ ಗಿಡ ಮಾಡ್ಬಿಡ್ತೀರಾ. ಅದ್ರ ಬೇರನ್ನೇ ಕರೆಕ್ಟ್ ಬುಡದ ಕಟ್ ಹಾಕ್ಬಿಟ್ಟು ಬೆಳಿ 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 ಅಂತ ನೀವು ಎಷ್ಟು ನೀರು ಹಾಕಿದ್ರು ಆಮೇಲೆ ಗಿಡ ಕೊಳ್ತು ಹೋಗ್ಬೋದು ಅಷ್ಟೇ. ಸೊ ನೀವು ಬೋನ್ಸಾಯಿ ಮಾಡ್ಬೇಡಿ ಮಕ್ಕಳನ್ನ. ಬದಲಿಗೆ ಮಾವಿನ ಮರನೋ, ಹಲಸಿನ ಮರನೋ, ಕೊನೆಗೆ ಬೇವಿನ ಮರನೋ, ಎಷ್ಟು ಒಂದು ತಂಪು ತಂಗಾಳಿಯನ್ನು ಕೊಡುವಂತಹ ಒಳ್ಳೆ ಮರವನ್ನಾಗಿ ಬೆಳೆಸೋದಕ್ಕೆ ಆ ಮಗುವಿಗೆ ಒಂದು ಫ್ರೀನೆಸ್ ಇರಬೇಕು. ಆದ್ರಿಂದ ಹೋಮ್ವರ್ಕು ಅನ್ನೋದಿದೆಯಲ್ಲ, ಅದನ್ನ ಹತ್ತು ವರ್ಷದ ಒಳಗಡೆ ಪನಿಷ್ಮೆಂಟ್ ಆಗಿ ಕೊಡಕೂಡದು. ಅಂಟಿಲ್ ಅನ್ಲೆಸ್ ಅದೇ ಮಾಡೋದಕ್ಕೆ ಇಷ್ಟಪಟ್ರೆ ಓಕೆ, ಅಷ್ಟೋ ಸರಿ ಅದನ್ನು ಕೂಡ ಮಾಡದೆ ಬರೀ ಆಟ ಆಡ್ಸೋದು ಉತ್ತಮ ಅಂತ ಹೇಳುತ್ತೆ ಸೈಕಾಲಜಿ. ಯಾಕಂದ್ರೆ ಆ ಹತ್ತು ವರ್ಷದೊಳಗಡೆ ಅವರಿಗೆ ಕೂತ್ಕೊಳ್ಳೋಕ್ಕಾಗೋದಿಲ್ಲ, ಕೂತ್ಕೊಳ್ಳೋದು ತುಂಬಾ ಕಷ್ಟ, ತುಂಬಾ ಡಿಸ್ಟ್ರಾಕ್ಷನ್, ಮನಸ್ಸಿಗೆ ತುಂಬಾ ಡಿಸ್ಟ್ರಾಕ್ಷನ್ ಇರುತ್ತೆ. ಅದೇನು ಇದೇನು, ಅದು ಹಾಗೆ ಇದು ಹಾಗೆ. ಇವತ್ತು ಮೊಬೈಲ್ ಬಂದಿರೋದ್ರಿಂದ ಸ್ವಲ್ಪ ಹೊತ್ತು ಕೂತ್ಕೋತಾ ಇದ್ದಾರೆ. ಸ್ಟಿಲ್ ಮಕ್ಕಳು ಹತ್ತು ವರ್ಷದ ಮಕ್ಕಳನ್ನು ಕೂರ್ಸೋದು ಅಂತಂದ್ರೆ ಆ ಕಪ್ಪೇನಾದ್ರೂ ತಂದು ಒಂದ್ ಸ್ವಲ್ಪ ಹೊತ್ತು ಸುಮ್ಮನೆ ಇಡ್ಬೋದು ಒಂದು ಜಾರಲ್ಲಿ. ಈ ಮಕ್ಳು ಕೂರ್ಸೋದಕ್ಕಾಗೋದಿಲ್ಲ. ಅವ್ರ ಮಕ್ಳು ಕೂತ್ಕೋತಾ ಇದ್ದಾರೆ ಸುಮ್ಮನೆ ಅಂತಂದ್ರೆ ಪ್ಲೀಸ್ ಗೆಟ್ ಅಲರ್ಟ್. ಮಕ್ಕಳು ಸುಮ್ಮನೆ ಕೂತ್ಕೊಂಡಿದ್ರೆ ಅವ್ರಿಗೆ ನಿದ್ದೆ ಆಗಿರಲ್ಲ, ಊಟ ಇರಲ್ಲ, ಅಥವಾ ಮನಸ್ಸಿಗೇನೋ ಬೇಜಾರಾಗಿದೆ, ಹಾಗೆ ಅವರ ದೈಹಿಕ ಮಾನಸಿಕ ಬೆಳವಣಿಗೆಯಲ್ಲಿ ಏನೋ ಲೋಪ ಇದೆ. ಇದನ್ನ ಗಮನಿಸಿ ನನ್ನ ಪ್ರೀತಿಯ ಸ್ನೇಹಿತ ಪೋಷಕ. ಯಾಕೆಂದ್ರೆ ಈ ಒಂದು ಅವೇರ್ನೆಸ್ ಇದೆಯಲ್ಲ, ಇದು ತುಂಬಾ ಅವಶ್ಯಕತೆ ಇದೆ. ಇವತ್ತಿನ ಬೆಳೆಯುವ ಮಕ್ಕಳಲ್ಲಿ ನಾವು ಅಡೋಲಸೆನ್ಸ್ ಇದರಲ್ಲಿ ಯಾಕೆ ರಿಬೆಲ್ನೆಸ್ ನೋಡ್ತೀವಿ, ಯಾಕೆ ಹೇಳಿದ ಒಂದು ಮಾತು ಕೇಳಲ್ಲ ಅನ್ನೋದನ್ನ ನೋಡ್ತೀವಿ, ಯಾಕೆ ಫ್ರಸ್ಟ್ರೇಷನ್ ನೋಡ್ತೀವಿ, ಯಾಕೆ ಸುಸೈಡ್ ಅನ್ನು ನೋಡ್ತೀವಿ, ಯಾಕೆ ಅಂತಂದ್ರೆ ಇದೇ ಕಾರಣಕ್ಕೆ. ನಾವು ಬೆಳೆಯುವ ಕಾಲದಲ್ಲಿ ಯಾವ ಹೊತ್ತಿಗೆ ಯಾವ ಗೊಬ್ಬರ ಕೊಡ್ಬೇಕು, ಯಾವ ನೀರು ಹಾಕ್ಬೇಕು, ಅವನ್ನ ಹೇಗ್ ಬಿಡ್ಬೇಕು, ಯಾವ ರೀತಿ ಬೆಳೆಸ್ಬೇಕು ಅನ್ನೋದನ್ನ ತಿಳಿತಾ ಇಲ್ಲ. ಮೊದ್ಲಿಗೆ ಟೀಚರ್ಸ್ ಹತ್ರ ಹೋಗಿ ಫೈಟ್ ಮಾಡ್ತಾರೆ. ಎಸ್, ಈಗ ಬರ್ತೀನಿ ನನ್ನ ಮಗನ ವಿಷಯ. ಅವನಿಗೆ first K G L K G ಇಂದಾನೆ ಕಂಪ್ಲೇಂಟ್ ಏನಂದ್ರೆ ಅವ್ನ ಹ್ಯಾಂಡ್ ರೈಟಿಂಗ್ ಚೆನ್ನಾಗಾಗಲ್ಲ, ಓ ಸ್ಕೂಲಲ್ಲಿ ಏನ್ ಕೊಟ್ರು ಬರೆಯಲ್ಲ, ಆ ಈನು ಸರಿ ಬರೆಯಲ್ಲ, ಹಾಗ್ ಮಾಡಲ್ಲ ಹೀಗ್ ಮಾಡಲ್ಲ, ತುಂಬಾ ತೀಟೆ ಮಾಡ್ತಾನೆ, ಕೂತ್ಕೊಳ್ಳೋದು ಕೂತ್ಕೊಳ್ಳೋದಿಲ್ಲ, ಒಂದ್ ಕಡೆ ಕೂತ್ಕೊಳ್ಳೋದಿಲ್ಲ, ಇಡೀ ಕ್ಲಾಸಲ್ಲೆಲ್ಲ ಓಡಾಡ್ತಾನೆ. ಇದು ಎಲ್ ಕೆ ಜಿ ಕಂಪ್ಲೇಂಟ್. ಆಟ ಆಡ್ಕೊಂಡು ಇರ್ತಾನೆ, ತುಂಬಾ ಕುಣ್ತಾ ಇರ್ತಾನೆ.
ಎಲ್ ಕೆ ಜಿ ಮುಗೀತು, ಯು ಕೆ ಜಿ ಬಂತು. ಯು ಕೆ ಜಿನಲ್ಲಿ ಕೆ ಜಿ ಇರಲಿಲ್ಲ, ಇನ್ಫ್ಯಾಕ್ಟ್ ಆವಾಗ ಕೊರೋನಾ ಕಾಲ, ಸ್ಟಿಲ್ ಒಂದು ಸ್ವಲ್ಪ ಹೋಗಿದ್ದ ಅಂತ ಇಟ್ಕೊಳ್ಳಿ. ಬಟ್ ಹೋಗೋಷ್ಟರಲ್ಲಿ ಯು ಕೆ ಜಿನಲ್ಲಿ ಕೊರೋನಾ ಸ್ಟಾರ್ಟ್, ಎಲ್ ಕೆ ಜಿನಲ್ಲಿ ಕೊರೋನಾ ಬಂತು, ಕ್ಲೋಸ್. ಯು ಕೆ ಜಿನಲ್ಲಿ ಅಗೇನ್ ಸ್ವಲ್ಪ ದಿವಸ ಪ್ರಾಬ್ಲಮ್ ಆಗಿ ಆಮೇಲೆ ಮತ್ತೆ ಸ್ಟಾರ್ಟ್ ಆಯಿತು, ಚೆನ್ನಾಗೇ ನಡೀತು. ಬಟ್ ಸ್ಟಿಲ್ ಇದೇ ಪ್ರಾಬ್ಲಮ್ ನಡೀತಾ ಇತ್ತು. ಒಂದನೇ ಕ್ಲಾಸು, ಎರಡನೇ ಕ್ಲಾಸು. ಬಟ್ ಇಂಪ್ರೂವ್ಮೆಂಟ್ ಏನಂದ್ರೆ ಶಿಸ್ತನ್ನು ಕಲಿತಾ ಇತ್ತು ಮಗು, ನಿಧಾನಕ್ಕೆ ಕ್ಲಾಸ್ ಎನ್ವೈರ್ಮೆಂಟ್ಗೆ ಅಡಾಪ್ಟ್ ಆಗ್ತಾ ಇತ್ತು, ನಿಧಾನಕ್ಕೆ ಒಂದ್ ಕಡೆ ಕೂತ್ಕೊಂಡು ಟೀಚರ್ಸ್ ಹೇಳೋದನ್ನ ಕೇಳ್ತಾ ಇದ್ದ. ಅಲ್ಲಿವರೆಗೂ ಕ್ಲಾಸಲ್ಲಿ ಯಾವುದನ್ನು ಕೇಳಿದ್ರು, ಯಾವ ಸಬ್ಜೆಕ್ಟ್ ಕೇಳಿದ್ರು ಮಾತಾಡಬಲ್ಲ, ಆನ್ಸರ್ ಹೇಳಬಲ್ಲ, ಆದ್ರೆ ಒಂದ್ ಕಡೆ ಕೂತ್ಕೋತಾ ಇರ್ಲಿಲ್ಲ. ಸುಮ್ಮನೆ ಅಲ್ಲಿ ಇಲ್ಲಿ ನೋಡೋದು, ಏನೇನು ಮಾಡೋದು, ಓಡಾಡೋದು, ಕೂಗಾಡೋದು, ಈ ಥರ ಎಲ್ಲ ಮಾಡ್ತಿದ್ದ. ತುಂಬಾ ಕಷ್ಟ ಆಗೋದು ಟೀಚರ್ಗೆ. ಬಟ್ ನಿಧಾನಕ್ಕೆ ಆ ಮಗು ಮನೆಯಲ್ಲಿ ಆದ್ರೂ ಸ್ಕೂಲಲ್ಲಾದ್ರೂ ಒಂದ್ ಕಡೆ ಕೂತ್ಕೊಂಡು ಪಾಠವನ್ನ ಕೇಳ್ಕೊಳ್ಳೋದಕ್ಕೆ ಶುರು ಮಾಡ್ದ. ಆಮೇಲೆ ನಿಧಾನಕ್ಕೆ ಪಾಠ ಕೇಳ್ತಾ ಕೇಳ್ತಾ ಲಾಸ್ಟು ಸೆಕೆಂಡ್ ಇಯರಲ್ಲಿ ಸ್ವಲ್ಪ ಇಂಗ್ಲಿಷ್ ಮೇಡಮು ಚಾರ್ಜ್ ತಗೊಂಡ್ರು, ಕಾಲಿಗೆ ಒಂದ್ ಸ್ವಲ್ಪ ಬಿಟ್ಟು ಹೊಡೆದು ನಾನು ಒಂದ್ ಸ್ವಲ್ಪ ಫೋರ್ಸ್ ಮಾಡಿದೆ ಮನೇಲಿ, ಜಾಸ್ತಿ ಇಲ್ಲ, ನೀನು ಇವಾಗಾದ್ರೂ ಅಡಾಪ್ಟ್ ಆಗ್ಬೇಕು ಅಂತ ಟೀಚರ್ಸು ಎಲ್ಲರೂ ಹೇಳ್ತಿದ್ರಲ್ಲ, ನನಗೂ ಒಂದ್ ಸ್ವಲ್ಪ ಭಯ ಶುರು ಆಯ್ತು, ಸ್ವಲ್ಪ ಕೂರ್ಸಿದ್ರು. ಸೊ ಇಂಗ್ಲೀಷನ್ನು ಕಲ್ತು ಬರೆಯೋದು. ಈ ಮೂರನೇ ಕ್ಲಾಸಲ್ಲಿ ಇಂಗ್ಲೀಷಲ್ಲಿ ಕೊಟ್ಟಿದ್ದನ್ನ ಸ್ಕೂಲಲ್ಲೂ ಮಾಡ್ತಾ ಇದ್ದ, ಮನೆಯಲ್ಲೂ ಮಾಡ್ತಾ ಇದ್ದ. ಅವರಿಗೆ ಮೂರ್ ಮೂರ್ ಕಡೆ ಬರಿಬೇಕಾಗ್ತದೆ, ನೋಟ್ ಬುಕ್ಕಲ್ಲಿ ಬೇರೆ, ವರ್ಕ್ ಬುಕ್ಕಲ್ಲಿ ಬೇರೆ, ಆಮೇಲೆ ಇನ್ನೊಂದು ರೀಡಿಂಗ್ ಬುಕ್ಕಲ್ಲೂ ಕೆಲವೊಂದ್ಸರಿ kannada ಬರಿಬೇಕಾಗುತ್ತೆ. ಬಟ್ ಎರಡು ಬುಕ್ಕಲ್ಲಿ ಸರಿ, note book, work. So at least work ಬುಕ್ಕಲ್ಲಾದ್ರೂ ಬರೆಯಕ್ಕೆ ಶುರು ಮಾಡ್ದ, ಆಮೇಲೆ ನೋಟ್ ಬುಕ್ಕಲ್ಲೂ ಬರೆಯಕ್ಕೆ ಶುರು ಮಾಡ್ದ ಮೂರನೇ ಕ್ಲಾಸ್ ಎಂಡಲ್ಲಿ. ಇವಾಗ ನಾಲ್ಕನೇ ಕ್ಲಾಸಲ್ಲಿ ನಿಧಾನಕ್ಕೆ ಆತ ಚೆನ್ನಾಗಿ ಓದೋದಕ್ಕೆ ಶುರು ಮಾಡ್ದ. ಬಟ್ ಆ ಒಂದು ಕಾನ್ಸೆಪ್ಟ್ ಅನ್ನ ಕೇಳಿಸ್ಕೊಳ್ಳೋದು, ಕಾನ್ಸೆಪ್ಟ್ ಅನ್ನ ಕಲಿಯೋದು, ಎಸ್, ಅದು ಅವನ ಇನ್ಬಿಲ್ಟ್ ಆಯ್ತು. ಶಿಕ್ಷಣದ ಬಗ್ಗೆ ಆಸಕ್ತಿ ಹೆಚ್ಚಾಯ್ತು. ಶಿಕ್ಷಣದ ಬಗ್ಗೆ ಆಸಕ್ತಿ ಮಾಗ ಮಾ ಏನು ಮಾಯಲಿಲ್ಲ. ಸೊ ಟೇಬಲ್ಸ್ ಎಲ್ಲ ಕುತ್ಕೊಂಡು ಹೇಳು ಕುತ್ಕೊಂಡು ಹೇಳು ಅಂತ ನಾನು ಯಾವತ್ತೂ ಹೇಳೇ ಇಲ್ಲ. ಅವನೇ ಟೇಬಲ್ಸ್ ಅನ್ನ ಮಾಡೋದನ್ನ ಕಲಿತ. ನಾನು ಒಂದ್ ಹೇಳ್ಕೊಟ್ರೆ ಸಾಕು, ಆತ ಕ್ಯಾಚ್ ಮಾಡಿ ಕಲಿತಾನೆ. ಸೊ ಇದು ಯಾರಿಗೂ ಮಕ್ಕಳಿಗೆ ಬರ್ದೋದಲ್ಲ, ನಾವು ಹೇಗೆ ಹೇಳ್ಕೊಡ್ತೀವಿ, ಯಾವ ರೀತಿ ಅವ್ರ ಮನಸ್ಸು ಮೇಲೆ ಇಂಪ್ಯಾಕ್ಟ್ ಮಾಡ್ತೀವಿ, ಅದ್ರ ಮೇಲೆ ಅವರ ಕಲಿಕೆ ಆರಂಭ ಆಗುತ್ತೆ, ಆ ಕಲಿಕೆ ಮುಂದುವರಿಯುತ್ತೆ. ಸೊ ಆದ್ರಿಂದ ನನ್ನ ಪ್ರೀತಿಯ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ನೀವು ಮಕ್ಕಳನ್ನ ಹೋಮ್ವರ್ಕ್ ಅನ್ನೋದನ್ನ ಪನಿಷ್ಮೆಂಟ್ ಮಾಡಬೇಡಿ. ಈಗ ಯಾವಾಗ ಈ ಹೋಮ್ವರ್ಕ್ ಅನ್ನು ಓದಿಸ್ಬೇಕು ಅಂದ್ರೆ, ಹತ್ತು ವರ್ಷ ಇದ್ದ ನಂತರ ನೀವು ಎಂಟನೇ ಕ್ಲಾಸ್ ಒಳಗಡೆ ಅಥವಾ ಒಂಬತ್ತನೇ ಕ್ಲಾಸ್ ಒಳಗಡೆ ಪ್ರತಿದಿನ ಎರಡು ಗಂಟೆಗಳ ಕಾಲ, ಸಂಜೆ ಸ್ಕೂಲಿಂದ ಬಂದ್ಮೇಲೆ ಒಂದು ಟೂ ಅವರ್ಸ್, ಒಂದೂವರೆಯಿಂದ ಎರಡು ಗಂಟೆಗಳ ಕಾಲ ಹೋಂವರ್ಕ್ ಮಾಡಿಸ್ಬೋದು ಮ್ಯಾಕ್ಸಿಮಮ್. ಅದನ್ನು ಜಾಸ್ತಿನೇ ಆಯ್ತು ಅಂತಾರೆ, ಹದಿನೈದು ನಿಮಿಷ ಮ್ಯಾಕ್ಸಿಮಮ್ ಅಂತಾರೆ. ಬಟ್ ಸ್ಟಿಲ್ ಕಲಿಕೆಯಲ್ಲಿ ತುಂಬಾ ಹಿಂದುಳಿದಿದೆ, ಡಿಸೆಬಿಲಿಟಿ ಇದೆ ಅಥವಾ ಏನೇನೋ ಪ್ರಾಬ್ಲಮ್ ಇದೆ ಅಂತಂದಾಗ ಹೋಮ್ವರ್ಕ್ ಅಂದ್ರೆ ರಿವಿಷನ್ ಒಂದ್ಸರಿ ಮಾಡೋದು ನೆಸೆಸಿಟಿ ಇರುತ್ತೆ, ಅದನ್ನ ನೀವು ಮಾಡಿಸ್ಬೇಕು. ಅದಿಲ್ಲ ಅಂತಂದ್ರೆ ನೀವು ಮಗು ಶಾರ್ಪ್ ಆಗಿತ್ತು, ಹತ್ತು ವಿಷಯವನ್ನ ಗ್ರಹಿಸುವುದನ್ನ ಕಲ್ತಿದೆ, ಕಾನ್ಸೆಪ್ಟ್ ಅನ್ನ ಕಲ್ತಿದೆ, ಅದಕ್ಕೆ ಅದ್ರ ಜವಾಬ್ದಾರಿ ಇದೆ ಅಂತ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ಹೋಮ್ವರ್ಕ್ಗಾಗಿ ಅದನ್ನ ಫೋರ್ಸ್ ಮಾಡಬೇಡಿ. ಕೆಲವೊಂದ್ಸರಿ ಏನ್ ಗೊತ್ತಾ, ತುಂಬಾ ಸರಿ ಎಲ್ಲಾ ಕಡೆ ಬರ್ದು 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 ಎಕ್ಸಾಮಲ್ಲಿ ಬರೆಯೋ ಇಂಟ್ರೆಸ್ಟ್ ಉಂಟು. ತುಂಬಾ ನೀವು ಬರ್ಸದಾಗ ಏನಾಗುತ್ತೆ, ಒಬ್ಬ ಸ್ಟೂಡೆಂಟ್ ಆಗಿ ಒಂದು ಆ ಪ್ಲೇಸ್ ಅಲ್ಲಿ ನಿಂತು ನೋಡಿ ನೀವು. ಯೂಶಲಿ ತುಂಬಾ ಬುದ್ಧಿವಂತರಿರ್ತಾರೆ ಈಗಿನ ಮಕ್ಳಿಗೆ. ಇನ್ನೊಂದು ಸಮಾಧಾನ, ಮೊದ್ಲಿನ ಹಾಗೆ ನೀವು ಆಸ್ ಎ ಪೇರೆಂಟ್ ನನ್ನ ಕಾಲದವರು ಅಥವಾ ನನ್ಕಿಂತ ಚಿಕ್ಕವರಾದ್ರೆ ನಿಮ್ಗೆ ಸ್ವಲ್ಪ ಬುದ್ಧಿಮತ್ತೆ ಕಡಿಮೆ ಇತ್ತೇನೋ, ಆದ್ರೆ ಈಗಿನ ಮಕ್ಕಳು ತುಂಬಾ ಬುದ್ಧಿವಂತರು. ಯಾರು ಬುದ್ಧಿವಂತರಿರ್ತಾರೆ ಅವ್ರಿಗೆ ರಿಪಿಟೇಷನ್ ಬರ್ಡನ್ ಆಗುತ್ತೆ, ಸಿಟ್ಟು ತರಿಸುತ್ತೆ, ರಿಬೆಲ್ನೆಸ್ ತರಿಸುತ್ತೆ, ಹಠ ತರಿಸುತ್ತೆ, ನಾನು ಯಾಕೆ ಮಾಡ್ಬೇಕು, ಇಷ್ಟೊಂದು ಫೋರ್ಸ್ ಮಾಡ್ತಾರೆ ಯಾಕೆ ಮಾಡ್ಬೇಕು ಅಂತ. ಸೊ ಅದನ್ನೆಲ್ಲ ನೀವು ಮಾಡಬಾರ್ದು ಅಂದ್ರೆ ಅವರ ಮಕ್ಕಳನ್ನ ಅದನ್ನೇ ಈಗ ರಿಸರ್ಚ್ ಹೇಳ್ತೀವಿ, ಮಕ್ಕಳಿಗೆ ಅವಶ್ಯಕತೆ ಇದೆಯಾ, ಅವ್ರು ನಿಧಾನಕ್ಕೆ ಓದೋದಾ ಅಥವಾ ಅವ್ರಿಗೆ ಕಾನ್ಸೆಪ್ಟ್ ಅರ್ಥ ಆಗಲ್ವಾ, ಅಂಥವ್ರಿಗೆ ಮಾತ್ರ ಟ್ಯೂಷನ್ನು ಹೋಮ್ವರ್ಕು ಇಂಥವೆಲ್ಲ ಮಾಡಿಸಿ. ಇಲ್ಲದೆ ಹೋದ್ರೆ ಹೋಮ್ವರ್ಕು ಟ್ಯೂಷನ್ನು ಇಂಥವೆಲ್ಲ ನೆಸೆಸಿಟಿನೇ ಇಲ್ಲ ಅಂತ ಹೇಳ್ತಾರೆ. ಇವತ್ತಿನ ಕಲಿಸುವಿಕೆನೂ ಅಷ್ಟು ಮುಂದುವರೆದಿದೆ. ಅವರಿಗೆ ಸ್ಮಾರ್ಟ್ ಕ್ಲಾಸ್ ಇದೆ, ಬೇರೆ ಬೇರೆ ರೀತಿಯ ಟೆಕ್ನಿಕ್ ಉಪಯೋಗಿಸಿ ಹೇಳ್ಕೊಡ್ತಾರೆ. ಸೊ ಇದೆಲ್ಲ ಇರೋದ್ರಿಂದ ಅವರಿಗೆ ಕಲಿಕೆಯಲ್ಲಿ ಚಿತ್ರಗಳಿದ್ದಾವೆ, ಎಕ್ಸ್ಪೆರಿಮೆಂಟ್ಸ್ ಇದೆ, ಇದನ್ನೆಲ್ಲ ಇಂಪ್ಲಿಮೆಂಟ್ ಮಾಡಿ ಚೆನ್ನಾಗೇ ಹೇಳ್ಕೊಡ್ತಾರೆ ಟೀಚರ್ಸ್. ಓನ್ಲಿ ಥಿಂಗ್, ನೀವು ಆ ಮಗುವಿನ ಮನಸ್ಸನ್ನ ಖಾಲಿ ಇಡಬೇಕು. ಒತ್ತಡ ಹೇರಿ ಹೇರಿ ಅದು ಬ್ಲಾಕ್ ಆಗಿದ್ರೆ ಯಾವ ತರ ಟೀಚರ್ಸ್ ಹೇಳ್ಕೊಟ್ರು ಪ್ರಯೋಜನ ಆಗೋದು. ಸೊ ಟೀಚರ್ಸ್ ಇರುವ ಒತ್ತಡದ ಮೇಲೆ ನೀವು ಇನ್ನೂ ಒತ್ತಡ ಹಾಕುವಂತ ಪೇರೆಂಟ್ಸ್ ದಯವಿಟ್ಟು ಇನ್ಮೇಲೆ ನಿಲ್ಲಿಸಿ, ನಿಮ್ಮ ಮಕ್ಕಳನ್ನು ಉಳಿಸ್ಕೊಳ್ಳಿ, ಶಿಕ್ಷಣ ವ್ಯವಸ್ಥೆಯನ್ನು ಉಳಿಸಿ ಅಂತ ಹೇಳ್ತಾ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ಹೌದು ಅಂತ ಅನ್ಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ವಾಹಿನಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ಸಂಚಿಕೆಯಲ್ಲಿ.